Which of the following organelles are called the protein factories of the cell? ಅಂದರೆ ಸ್ನೇಹಿತರೆ, ಜೀವಕೋಶದಲ್ಲಿ ಪ್ರೋಟೀನ್ನ ಕಾರ್ಖಾನೆ ಕಾರ್ಖಾನೆ ಯಾವುದು ಅಂತ ಕೇಳಿದರೆ ಸ್ನೇಹಿತರೆ, option A chloroplast, option B lysosome, option C mitochondria, option D ribosome. Option D ರೈಬೋಸೋಮನ್ನು ಜೀವಕೋಶದ ಪ್ರೋಟೀನ್ ಕಾರ್ಖಾನೆ ಎಂದು ಕರೆಯುತ್ತಾರೆ ಸ್ನೇಹಿತರೆ. ಅ- ಅದೇ ರೀತಿ ಲೈಸೋಸೋಮನ್ನು ಆತ್ಮಹತ್ಯಾ ಆತ್ಮಹತ್ಯಾ ಸಂಚಿಗಳು ಅಂತ ಕರೀತಾರೆ. ಮತ್ತು ಜೀವಕೋಶ ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ ಮೈಟೋಕಾಂಡ್ರಿಯಾ ಸ್ನೇಹಿತರೆ. ಅದೇ ರೀತಿ ಎರಡನೇ ಪ್ರಶ್ನೆ ಸ್ನೇಹಿತರೆ, What is the S I unit of charge? Option A amperes, option B coulombs, option C joules, option D watts. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಆಪ್ಷನ್ ಬಿ ಕೂಲಮ್ಸ್. ಚಾರ್ಜ್ನ ಎಸ್ ಐ ಯೂನಿಟ್ ಕೂಲಮ್. ಅದೇ ರೀತಿ ಸ್ನೇಹಿತರೆ, ಮೂರನೇ ಪ್ರಶ್ನೆ, Which one of the following elements is polyatomic? Option A argon, option B sodium, option C sulphur, option D oxygen. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, option C sulphur. Sulphur polyatomic ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಸಪೋರ್ಟ್ ಮಾಡಿರಿ, ಕಾಮೆಂಟ್ ಮಾಡಿರಿ ಸ್ನೇಹಿತರೆ. ಪ್ರಶ್ನೆಗಳು ಹೇಗಿದ್ದಾವೆ ಎಂದು ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಧನ್ಯವಾದಗಳು.